ವಿಶುದ್ಧ ಜ್ಞಾನದೇಹಾಯ ತ್ರಿವೇದಿ ದಿವ್ಯಚಕ್ಷುಷೇ ಶ್ರೇಯಃ ಪ್ರಾಪ್ತಿ ನಿಮಿತ್ತಾಯ ನಮಃ ಸೋಮಾರ್ಧಧಾರಿಣೆ. ಕ್ಷೇತ್ರದ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಪೊಡಮುಡ್ತಾ ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಪರಮಪೂಜ್ಯ ಎಡನೀರು ಶ್ರೀಗಳ ಚರಣಾರವಿಂದಗಳಿಗೆ ವಂದಿಸ್ತಾ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರೇ, ಸೇರಿರುವಂತಹ ಎಲ್ಲ ನನ್ನ ಆತ್ಮೀಯ ರಾಷ್ಟ್ರಾಭಿಮಾನಿ ಬಂಧುಗಳೇ, ನಂದಿ ಯಾತ್ರೆ ರಾಜ್ಯಾದ್ಯಂತ ಸಂಚಾರವನ್ನು ಮಾಡ್ತಾ ದೇಶೀಯ ಗೋವು ತಳಿಗಳನ್ನು ಉಳಿಸುವಂಥ ಮಹತ್ವ ಏನು, ಅದರ ಅನಿವಾರ್ಯತೆ ಏನು ಅನ್ನುವುದನ್ನು ಜನಮಾನಸಕ್ಕೆ ತಿಳಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಅಮೇರಿಕದಲ್ಲಿ ಒಂದು ರೀತಿಯ ಪಾರಿವಾಳಗಳಿತ್ತಂತೆ ಹಿಂದೆ, ಅದನ್ನು ಪ್ಯಾಸೆಂಜರ್ ಪಿಜನ್ಗಳು ಅಂತ ಕರೀತಾ ಇದ್ರು. ಒಂದೊಂದು ಪಾರಿವಾಳ ಸಾಧಾರಣ 4-5 ಕೆಜಿ ತೂಕದ ಪಾರಿವಾಳಗಳು, ದೊಡ್ಡ ಗಾತ್ರದ್ದು, ಮತ್ತು ಹೊಳೆಯುವ ನೀಲಿ ಬಣ್ಣದ ಪಾರಿವಾಳಗಳು. ಆ ಪಾರಿವಾಳಗಳು ಒಂದೊಂದು ಹಾರಾಡ್ತಿರ್ಲಿಲ್ಲ, ಒಮ್ಮೆಮ್ಮೆ ಬಂದರೆ 2000 3000 ಪಾರಿವಾಳಗಳು ಒಮ್ಮೆ ಹಾರಾಡೋದು. ಅವುಗಳು ಜೊತೆಯಾಗಿ ಸಂಚರಿಸ್ತಾ ಇದ್ವಂತೆ. ಎಲ್ಲಾದರೂ ಬಂದು ಇಳಿದ್ರು ಅಂತ ಆದರೆ ಎಲ್ಲ ಇಡೀ ಗದ್ದೆಯನ್ನು ನಾಶ ಮಾಡಿ ಹೋಗ್ತಾ ಇದ್ವು. ಹೀಗಾಗಿ ಅಲ್ಲಿದ್ದಂಥ ಜನ ಆ ಪ್ಯಾಸೆಂಜರ್ ಪಿಜನ್ಗಳು, ಆ ಪ್ರವಾಸಿ ಪಾರಿವಾಳಗಳನ್ನು ಹತ್ಯೆ ಮಾಡುವಂಥ ಒಂದು ದೊಡ್ಡ ಅಭಿಯಾನವನ್ನು ಹಮ್ಮಿಕೊಂಡರು. ಅದು ಯಾವ ಮಟ್ಟಕ್ಕೆ ತಲುಪಿತು ಅಂತ ಹೇಳಿದ್ರೆ, ಶಾಲೆಯಲ್ಲಿ ಮಕ್ಕಳಿಗೆ ಒಂದಷ್ಟು ಟಾರ್ಗೆಟ್, ಇಷ್ಟು ಕೊಂದು ತರಬೇಕು, ಇಂಥ ಅದರ ವಿಶೇಷವಾದಂಥ ಖಾದ್ಯಗಳ ಮೇಳ, ರೈತರಿಗೆ ಇಂತಿಷ್ಟು ಹತ್ಯೆ ಮಾಡಬೇಕು ಅಂತ ಇಡೀ ದೇಶದ ಜನ ಆ ಒಂದು ಪಾರಿವಾಳಗಳ ವಿರುದ್ಧ ಯಾವ ರೀತಿ ಮುಗಿಬಿದ್ರು ಅಂತ ಹೇಳಿದರೆ, ಒಂದು 10, 20, 30 ವರ್ಷದಲ್ಲಿ ಇಡೀ ಪಾರಿವಾಳಗಳ ಸಮೂಹವನ್ನೇ ನಾಶ ಮಾಡಿದರು. ಕೊನೆಗೆ ಒಂದು ಪಾರಿವಾಳ ಉಳ್ಕೊಳ್ತಂತೆ, ಕೊನೆಯ ಒಂದು ಪಾರಿವಾಳ. ಅದರ ಆಗ ಇಡೀ ಅಮೇರಿಕದಲ್ಲಿ ಪರಿಸರವಾದಿಗಳು, ಪ್ರಾಣಿಪ್ರಿಯರು, ಪಕ್ಷಿಪ್ರಿಯರು ಎಲ್ಲ ಎದ್ದು ಕೂತರು, ಹೇಗಾದರೂ ಮಾಡಿ ಇದನ್ನು ಉಳಿಸ್ಬೇಕು ಉಳಿಸ್ಬೇಕು. ಆದರೆ ಉಳಿಸುವಂಥ ಸಮಯ ಕಳೆದು ಹೋಗಿತ್ತು. ಆ ಒಂದು ಪಾರಿವಾಳ ಕೊನೆಗೆ ಒಂದು ದಿನ ತೀರಿಕೊಂಡಾಗ ಜಗತ್ತಿನ ಕಟ್ಟಕಡೆಯ ಪ್ರವಾಸಿ ಪಾರಿವಾಳವು ಸತ್ತು ಹೋಯಿತು ಅಂತ. ಅದರ ಹೆಸರು ಮಾರ್ತಾ ಅಂತ ಅದರ ಹೆಸರು. ಕೊನೆಗೆ ಅದನ್ನು ಅದರ ಒಳಗಿದ್ದಂಥ ಮಾಂಸವನ್ನೆಲ್ಲ ತೆಗೆದು ಅದರೊಳಗಡೆ ಹತ್ತಿಯನ್ನು ತುಂಬಿಸಿ ಅದನ್ನೊಂದು ರಾಷ್ಟ್ರೀಯ ಏನೋ ದೊಡ್ಡ ಸಾಧನೆ ಮಾಡಿದಾಗ ಅದನ್ನು ಇವತ್ತು ಇಟ್ಕೊಂಡಿದ್ದಾರೆ.
ಇವತ್ತು ನಮ್ಮ ಇಡೀ ದೇಶದಲ್ಲಿ ಚರ್ಚೆ ನಡೀತಾ ಇದೆ, ಗೋವನ್ನು ಉಳಿಸಬೇಕು, ಗೋವನ್ನು ಉಳಿಸಬೇಕು ಅಂತ. ಆದರೆ ಗೋವು ಉಳಿಬೇಕು ಅಂತ ಆದರೆ ಮೊದಲು ನಂದಿ ಉಳಿಬೇಕು ಅನ್ನುವಂಥ ಪ್ರಜ್ಞೆಯನ್ನು ಇಟ್ಟುಕೊಂಡು ಇವತ್ತು ನಂದಿಯನ್ನು ಉಳಿಸುವುದಕ್ಕಾಗಿ ಒಂದು ರಥಯಾತ್ರೆಯನ್ನು ಹೊರಡಿಸಿದಂಥ ಭಕ್ತಿಭೂಷಣರು ಯಾರಿದ್ದಾರೆ ಅವರಿಗೆ ನಾವು ನಿಜವಾಗಿ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು. ಯಾಕಂದರೆ ನಂದಿ ಉಳಿಯದೆ ಹೋದರೆ ಗೋವು ಅನ್ನೋದು ಗದ್ದೆ, ಗದ್ದೆಗೆ ಏನಾದರೂ ಬೆಳೆ ತೆಗಿಬೇಕು ಅಂತಾದರೆ ಒಂದು ಬೀಜ ಅನ್ನೋದು ಬೇಕಲ್ವ. ಬಹುಶಃ ಹೊಸನಗರದ ಶ್ರೀಗಳು ಇರ್ಬೋದು, ಅನೇಕ ಕಡೆಗಳಲ್ಲಿ ಈ ನಂದಿಯ ಆ ತಳಿ ಸಂರಕ್ಷಣೆಯನ್ನು ಮಾಡುವಂಥ ಕೆಲಸಗಳು ಅನೇಕ ಕಡೆಗಳಲ್ಲಿ ನಡೆದಿದೆ. ಆದರೆ ಜನಮಾನಸದಲ್ಲಿ ಈ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ, ನಂದಿಯ ಬಗ್ಗೆ ಒಂದು ಅಭಿಮಾನವನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಸಂಚರಿಸ್ತಾ ಇರುವಂಥ ಈ ರಥಯಾತ್ರೆ ಏನಿದೆ, ಅದಕ್ಕೆ ಸಿಗ್ತಾ ಇರುವಂಥ ಅಭೂತಪೂರ್ವವಾದಂಥ ಜನಬೆಂಬಲ, ಇದು ಬಹುಶಃ ಒಂದು ಮುಂದಿನ ದಿನದಲ್ಲಿ ಗೋ ಸಂರಕ್ಷಣೆಯ ಒಂದು ಪ್ರಯತ್ನಕ್ಕೆ ಒಂದು ದೊಡ್ಡ ಕ್ರಾಂತಿಯನ್ನ ಈ ಒಂದು ರಥಯಾತ್ರೆ ಮಾಡುವುದಿದೆ ಅನ್ನೋದು ನನಗೆ ನನ್ನ ಅನಿಸಿಕೆ. ನಮ್ಮಲ್ಲಿ ಪ್ರಾಸ್ತಾವಿಕ ಭಾಷಣವನ್ನು ಮಾಡ್ತಾ ಸರಳಾಯರು ಹೇಳಿದರು, ಸಾಮಾಜಿಕ ಮತ್ತು ರಾಜಕೀಯ ಹೋರಾಟಗಳನ್ನು ಪಕ್ಕಕ್ಕಿಟ್ಟು ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾದಂಥ ಪಥದಲ್ಲಿ ನಮ್ಮ ಸಮಾಜ ನಡೆಯದೇ ಇದ್ದರೆ ನಮಗೆ ಭವಿಷ್ಯ ಇಲ್ಲ ಅನ್ನೋದನ್ನು ಹೇಳಿದರು. ಇವತ್ತು ಗೋ ಸಂರಕ್ಷಣೆ ಅನ್ನುವಂಥದ್ದು ಒಂದು ರೀತಿಯಲ್ಲಿ ರಾಜಕೀಯ, ಅದು ಬಿಜೆಪಿಯವರು, ಅದು RSSನವರ ಕೆಲಸ, ಅದು ಹಿಂದೂ ಸಂಘಟನೆಗಳ ಕೆಲಸ ಅನ್ನುವಷ್ಟರ ಮಟ್ಟಿಗೆ ನಮ್ಮ ಸಮಾಜ ಇವತ್ತು ಒಂದು ರೀತಿಯಲ್ಲಿ ಅದನ್ನು ಒಂದು ಬದಿಗೆ ಪಕ್ಕಕ್ಕೆ ತಳ್ಳಿಬಿಟ್ಟಿದ್ದಾರೆ. ಆದರೆ ನಿಜಕ್ಕೂ ಕೂಡ ಗೋವಿಗೆ ನಮ್ಮ ಸಮಾಜದಲ್ಲಿದ್ದಂಥ ಮಾನ್ಯತೆ ಏನು? ದೇವತೆಗಳು ಅಸುರರು ಸೇರಿ ಸಮುದ್ರವನ್ನ ಮಂಥನ ಮಾಡುವಂತಹ ಸಂದರ್ಭದಲ್ಲಿ ಅತ್ಯಂತ ಉತ್ಕೃಷ್ಟವಾದಂಥ ಎಲ್ಲ ಸಂಗತಿಗಳು ಅದರಿಂದ ಹೊರಗೆ ಬರ್ತಾವೆ. ಒಂದೊಂದು ವಸ್ತುಗಳು, ಉಚ್ಚೈ ಶ್ರವಸ್ ಇರಬಹುದು ಅಥವಾ ಕಲ್ಪವೃಕ್ಷ, ಐರಾವತ, ಕೌಸ್ತುಭಮಣಿಗಳು, ಅನೇಕ ರೀತಿಯ ವಸ್ತುಗಳು ಹೊರಗೆ ಬಂದಾಗ ಕೊನೆಗೆ ಅದರಲ್ಲಿ ಕಾಮಧೇನು, ಕಾಮಧೇನು ಅಂದರೆ ಎಲ್ಲವನ್ನು ಕೊಡುವವಳು ಅಂತ. ಐರಾವತವೂ ಅಲ್ಲ ಅಥವಾ ಇನ್ಯಾವುದೋ ಕುದುರೆಯೂ ಅಲ್ಲ, ಎಲ್ಲವನ್ನು ಕೊಡುವವಳು ಯಾರು ಕೇಳಿದ್ರೆ ಗೋವು ಅನ್ನೋದನ್ನು ನಮಗೆ ಪುರಾಣಗಳ ಮೂಲಕ ತಿಳಿಸಿದರು. ಇದು ವೈದಿಕ ಪುರಾಣಗಳು ಅಂತಾದರೆ ನಮ್ಮಲ್ಲಿ ಜನಪದ, ತುಳು ಜನಪದದಲ್ಲಿ ನಾವೆಲ್ಲ ಬದುಕುವವರು, ತುಳುವರ ನಮ್ಮ ಒಂದು ಬೆರ್ಮರ ಕಲ್ಪನೆ ಇದೆ. ಆ ಬೆರ್ಮರು ಈ ಸೃಷ್ಟಿಯನ್ನು ಹೇಗೆ ರಚನೆ ಮಾಡಿದರು ಅನ್ನೋದನ್ನು ಹೇಳುವಾಗ, ಮೂಡಾಯ್ಡು ಉದಿಪುಗು ಸೂರ್ಯನಾರಾಯಣ ದೇವರೇ, ಕಂತುಗು ಚಂದ್ರನಾರಾಯಣ ದೇವರೇ, ಬಡಕಾಯ್ಡು ಬಾಲ್ಯಂದ ಕುಮಾರೇ, ತೆನಕಾಯ್ಡು ಸಿಲಿ ಅಂದ್ರೆ ನಾಲಂದ ಲೋಕಡು ನಾಲ್ತಾನ ದೇವರು ಉದಿಯ ಬೆಂದಿರಿ, ಸಾರಕಲ್ಲ ಸುರರೆ ದೇರಕಲ್ಲ ಬೆರ್ಮೆರು ಉದಿಯ ಬೆಂದಿ ಕಾಲುಡು. ಎಲ್ಲ ರೀತಿಯ ಜೀವಿಗಳ ಆ ರೀತಿಯ ಉದಯ ಆಗುವಂತಹ ಸಂದರ್ಭದಲ್ಲಿ ಕಾಶಿಡ್ದು ಬೈದಿನ ಕಬಲ್ತಿ ಬೆತ್ತ ಅನ್ನೋದೇ ಕಪಿಲೆಯ ಉದಯ ಆಯಿತು ಅನ್ನೋದನ್ನು ನಮ್ಮ ಜನಪದರು ಹೇಳ್ತಾರೆ.
ಅಂದರೆ ಇವತ್ತು ಮನುಷ್ಯ ಅಂದುಕೊಂಡಿರುವುದು ದೇವರು ಇದನ್ನು ನನಗಾಗಿಯೇ ಸೃಷ್ಟಿಸಿದ್ದಾನೆ ಅಂತ ಖಂಡಿತ ಅಲ್ಲ. ಹಗ್ಗ ಬಿಚ್ಚಿದ್ರೆ ಅದು ನಿಮ್ಮ ಜೊತೆ ಇರಲ್ಲ. ಅದು ನೀವು ಬಲಾತ್ಕಾರದಿಂದ ಅದನ್ನು ಕಟ್ಟು ಹಾಕಿರೋದು ನಮ್ಮ ಜೀವನಕ್ಕೆ ಬೇಕಾಗಿ, ನಮ್ಮ ಸ್ವಾರ್ಥಕ್ಕೆ ಬೇಕಾಗಿ. ಆದರೆ ಇವತ್ತಿನವರೆಗೆ ನಮ್ಮ ಸಮಾಜದ ಜೊತೆಗೆ ಆ ಗೋವಿನ ಅನ್ಯೋನ್ಯವಾದಂತಹ ಸಂಬಂಧ ಹೇಗಿದೆ? ನಹುಷ ಮಹಾರಾಜನ ಪ್ರಕರಣ ನಮಗೆ ಅದಕ್ಕೊಂದು ಉದಾಹರಣೆ. ಯಾವಾಗ ಗಂಗೆ ಮತ್ತು ಯಮುನೆ ನದಿಗಳು ಸಂಗಮಿಸುವಂತ ಆ ಸಂಗಮ ಕ್ಷೇತ್ರದಲ್ಲಿ ನೀರಿನಲ್ಲಿ ಕುಳಿತು ಚವನ್ನ ಮಹರ್ಷಿಗಳು ಅತ್ಯಂತ ಹಠ ತಪಸ್ಸನ್ನು ಮಾಡ್ತಾ ಇರುವಂತಹ ಸಂದರ್ಭ, ಯಾರೋ ಒಬ್ಬ ಬೆಸ್ತ ಬಲೆ ಹಾಕಿದ, ಮೀನಿಗಿಂತ ಹಾಕಿರುವಂಥ ಬಲೆ ಸ್ವಾಮಿ ಅಲ್ಲಿ ಕುಳಿತಿರುವಂತಹ ಚವನ ಮಹರ್ಷಿಗಳು ಕೂಡ ಬಲೆಗೆ ಬಿದ್ದರು. ಬೆಸ್ತ ಹೇಳ್ತಾನೆ, ನಿಮ್ಮನ್ನು ಬಿಟ್ಟು ಬಿಡ್ತೀನಿ ಅಂತ. ಆದ್ರೆ ಹೇಳ್ತಾರೆ, ಇಲ್ಲ, ನಾನು ನಿನ್ನ ಬಲೆಗೆ ಬಿದ್ದಿದ್ದು, ಇದನ್ನು ನಿನ್ನನ್ನು ಬಿಡಿಸ್ಬೇಕಿದ್ರೆ ಇಲ್ಲಿ ರಾಜ ಅಂತ ಇದ್ದಾನಲ್ಲ, ಅವನು ಬಿಡಿಸ್ಕೊಂಡು ಹೋಗಬೇಕು ಅಂತ. ಕೊನೆಗೆ ನಾಡಿನ ದೊರೆಯಾದಂಥ ನಹುಷ ಮಹಾರಾಜ ಬರ್ತಾರೆ. ಸ್ವಾಮಿಗಳೇ, ಚವನ ಮಹರ್ಷಿಗಳೇ, ನಿಮ್ಮನ್ನು ಬಿಡಿಸಬೇಕು ಅಂತಾದ್ರೆ ನಾನು ಇವನಿಗೆ 10,000 ವರಹಗಳನ್ನು ಕೊಡ್ತೇನೆ, ಬಂಗಾರದ ನಾಣ್ಯಗಳನ್ನು ಕೊಡ್ತೇನೆ. ಸಾಧ್ಯ ಇಲ್ಲ. 1 ಲಕ್ಷ ಕೊಡ್ತೇನೆ, ಸಾಧ್ಯ ಇಲ್ಲ. 1 ಕೋಟಿ ನಾಣ್ಯಗಳನ್ನು ಕೊಡ್ತೇನೆ ಅಂತ. ನನ್ನನ್ನು ದುಡ್ಡಿನಲ್ಲಿ ಎಳೆಯೋದಕ್ಕೆ ಸಾಧ್ಯ ಇಲ್ಲ, ನನ್ನ ಬದಲಿಗೆ ಒಂದು ಗೋವನ್ನು ದಾನ ಮಾಡು ಅನ್ನುವಂಥ ಮಾತನ್ನು ಹೇಳಿದ್ರಂತೆ. ಅಂದ್ರೆ ಅಂತ ಸನ್ಯಾಸಿಗಳು ಕೂಡ ತಮ್ಮನ್ನ ಯಾರ ಜೊತೆಗೆ ಆ ತಕ್ಕಡಿಯಲ್ಲಿಟ್ಟು ತೂಕ ಮಾಡಬಹುದು ಅಂತಾದ್ರೆ ಗೋವಿಗೆ ಮಾತ್ರ ಆ ಸಾಮರ್ಥ್ಯ ಇದೆ. ನಮ್ಮ ಜೊತೆಗೆ ಸರಿಸಮಾನವಾಗಿ ನಿಲ್ಲುವಂಥ ಸಾಮರ್ಥ್ಯ ಒಂದು ಗೋವಿಗೆ ಮಾತ್ರ ಇರೋದು, ದುಡ್ಡಿಗೆ ಇಲ್ಲ ಅನ್ನೋದನ್ನು ನಹುಷ ಮಹಾರಾಜರ ಆ ಪ್ರಕರಣದಿಂದ ಹೇಳ್ತಾರೆ ಅವರು. ದಿಲೀಪ ಮಹಾರಾಜ ಸೂರ್ಯವಂಶದಿಂದ ಇಕ್ಷ್ವಾಕು ವಂಶದಲ್ಲಿ ದಿಲೀಪ ಮಹಾರಾಜರು ಮದುವೆ ಆಯಿತು, ಉತ್ತಮವಾದಂತಹ ಸಂತಾನ ಬೇಕು ಅಂತ ಬಯಸಿದರು. ಹೇಳ್ತಾರೆ, ನಂದಿನಿಯ ಸೇವೆಯನ್ನ ಮಾಡಬೇಕು ಅಂತ ಹೇಳಿದರು. ನಂದಿನಿಯ ಸೇವೆಯನ್ನು ಮಾಡ್ತಾ ಇದ್ರು. ಹೇಗೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಅದು ಮಲಗುವವರೆಗೆ ಇವರು ಮಲಗ್ತಾ ಇರಲಿಲ್ಲ. ಅದು ಏಳುವ ಮೊದಲು ಇವರು ಹೇಳೋದು, ಅದು ಉಂಡ ಬಳಿಕ ಇವರು ಉಣ್ಣೋದು, ಗೋಗ್ರಾಸವನ್ನು ಕೊಟ್ಟು. ಈ ರೀತಿಯಾಗಿ ಆ ಗೋವಿನ ಸೇವೆಯನ್ನು ಮಾಡ್ತಾ ಇರಬೇಕಿದ್ರೆ ಒಂದು ದಿನ ಆ ನಂದಿನಿಯ ಮೇಲೆ ಒಂದು ಹುಲಿ ಆಕ್ರಮಣ ಆಗತ್ತಂತೆ. ದಿಲೀಪ ಮಹಾರಾಜ ಬಿಲ್ಲಿನ ಹೆದೆಯನ್ನು ಎಳಿತಾನೆ, ಹೇಳುತ್ತದೆ, ಹುಲಿ ಮಾತನಾಡುತ್ತಂತೆ, ಹೇಳುತ್ತದೆ, ಇದು ನನ್ನ ಆಹಾರ, ಇದು ನಾನು ಪ್ರಕೃತಿ ದತ್ತವಾಗಿ ನನಗೆ ಇದನ್ನು ಹಿಡಿಯುವಂತ ಅಧಿಕಾರ ಇದೆ, ನಾನು ಹಿಡಿದಿದ್ದೇನೆ, ಇದರ ಬದಲಿಗೆ ಏನು ಕೊಡ್ತೀಯ ಹೇಳು, ನಾನು ಬಿಡ್ತೀನಿ ಅಂತ. ಆಗ ದಿಲೀಪ ಮಹಾರಾಜ ಹೇಳ್ತಾನಂತೆ, ನೀನು ನನ್ನನ್ನ ಭಕ್ಷಿಸು, ನೀನು ನನ್ನ ದೇಹದ ಮಾಂಸ ನಿನ್ನ ಪಾಲಿಗೆ, ಆದರೆ ಆ ಗೋವನ್ನು ನೀನು ಬಿಡಬೇಕು ಅಂತ ದಿಲೀಪ ಮಹಾರಾಜ ಹೇಳ್ತಾನೆ. ಆ ಸಂದರ್ಭದಲ್ಲಿ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡ್ತಾರೆ. ಅವನಿಗೆ ರಘು ಅನ್ನುವಂಥ ಮಗು ಹುಟ್ಟಿದ. ಆ ರಘುವಿನಿಂದ ರಘುವಂಶದ ಆರಂಭ ಆಯಿತು ಗೋವಿನ ಅನುಗ್ರಹದಿಂದ. ಹೀಗೆ ಎಲ್ಲ ಪುರಾಣಗಳಲ್ಲಿ ಸಾಹಿತ್ಯಗಳಲ್ಲಿ ನಮಗೆ ಸಿಗುವಂಥದ್ದು ಯಾವುದು ಕೇಳಿದ್ರೆ ಈ ಒಂದು ಗೋವಿನ ಮಹತ್ವ. ಅದು ನಮ್ಮ ಭಾರತದ ಇತಿಹಾಸದಲ್ಲಿ ಬಹುಶಃ ಕ್ರಿಸ್ತ ಪೂರ್ವದಲ್ಲಿ 235ರಲ್ಲಿ ಅಂದ್ರೆ ಇವತ್ತಿನಿಂದ 2235 ವರ್ಷ ಪೂರ್ವದಲ್ಲಿ ತಮಿಳುನಾಡು ಭಾಗದಲ್ಲೊಬ್ಬ ಅರಸ ಇದ್ದಂತೆ, ಮನುನೀತಿ ಚೋಳ ಅಂತ ಅವನ ಹೆಸರು. ಆ ಮನುನೀತಿ ಚೋಳನ ಅರಮನೆ ಹೊರಗಡೆ ಒಂದು ಗಂಟೆಯನ್ನು ಕಟ್ಟಿದ್ರಂತೆ. ಯಾರಿಗಾದ್ರೂ ಊರಲ್ಲಿ ಅನ್ಯಾಯ ಆದ್ರೆ ಹೋಗಿ ಆ ಗಂಟೆಯನ್ನು ಹೇಳಿದ್ರೆ ರಾಜ ಸ್ವತಃ ಬಂದು ನ್ಯಾಯ ಮಾಡ್ತಾ ಇದ್ದ, ನ್ಯಾಯ ತೀರ್ಮಾನವನ್ನು ಮಾಡ್ತಾ ಇದ್ದ. ಒಂದು ದಿನ ಒಂದು ಹಸು ಬಂದು ಗಂಟೆಯನ್ನು ಎಳೀತಾ ಇದೆ. ರಾಜ ಬಂದು ಕೇಳ್ತಾನೆ, ಇದರ ದುಃಖ ಏನು ಸಮಸ್ಯೆ ಆಗಿದೆ, ಇದಕ್ಕೆ ನೋಡ್ಕೊಂಡು ಬನ್ನಿ ಅಂತ. ಗೋ ಓಡ್ಕೊಂಡು ಹೋಯ್ತು. ರಾಜ ಬೀದಿಯಲ್ಲಿ ಒಂದು ಜಾಗಕ್ಕೆ ಹೋಗಿ ನಿಂತ್ಕೊಳ್ತು. ಅಲ್ಲಿ ನೋಡಿದ್ರೆ ಅದರ ಕರು, ಸಣ್ಣ ಕರುವನ್ನು ಯಾರೋ ಅಡಿಗೆ ಹಾಕೊಂಡು ಹೋಗಿದ್ದಾರೆ. ರಥದ ಚಕ್ರಕ್ಕೆ ಸಿಲುಕಿ ಸತ್ತೋಗಿದೆ. ವಿಚಾರಣೆ ನಡೆಸಿದ, ಯಾರು ಮಾಡಿರೋದು ನೋಡಿದ್ರೆ ಆತನ ಸ್ವತಃ ಮಗ, ರಾಜನ ಮಗನೇ ಆ ಕೆಲಸವನ್ನು ಮಾಡಿದ್ದಾನೆ. ಹಸುವಿನ ಆಕಳನ್ನ, ಆ ಆಕಳಿನ ಕರುವನ್ನು ಕೊಲ್ಲುವಂತ ಕೆಲಸವನ್ನು ಮಾಡಿದ್ದಾನೆ. ಆಗ ಮನುನೀತಿ ಚೋಳ ತನ್ನ ಸ್ವತಃ ಮಗನಿಗೆ ಗೋವನ್ನು ಹತ್ಯೆ ಮಾಡಿದಂಥ ಕಾರಣಕ್ಕಾಗಿ ಶೂಲಕ್ಕೇರಿಸುವ ಶಿಕ್ಷೆಯನ್ನು ವಿಧಿಸಿದ ಅನ್ನುವಂಥ ಒಂದು ಚರಿತ್ರೆ ಇದ್ರೆ ಅದು ನಮ್ಮ ಭಾರತದಲ್ಲಿ ಮಾತ್ರ. ಜಗತ್ತಿನಲ್ಲಿ ಬೇರೆ ಎಲ್ಲೂ ಕೂಡ ಒಂದು ಪಶುವಿಗಾಗಿ ಇಂಥ ತ್ಯಾಗ, ಇಂಥ ಚರಿತ್ರೆ, ಇಂಥ ಒಂದು ದೇವತಾ ಭಾವನೆಗಳು, ಇಂಥ ಒಂದು ಪೂಜ್ಯ ಭಾವನೆ ನಿಮಗೆ ಬೇರೆ ಎಲ್ಲೂ ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ತಮಿಳುನಾಡಿನಲ್ಲಿ ಆ ಕಾಲದಲ್ಲಿ ಸೆಂಗೋಲನ್ನು ಸ್ಥಾಪನೆ ಮಾಡ್ತಾರೆ. ಅದರ ಮೇಲೆ ಧರ್ಮದ ಪ್ರತೀಕವಾಗಿ ನಂದಿಯನ್ನು ಸ್ಥಾಪನೆ ಮಾಡ್ತಾರೆ. ಈ ದೇಶದಲ್ಲಿ ಅನೇಕ ಹೋರಾಟಗಳು ನಡೆಯಿತು. 1857ರ ಮೊದಲ ಸ್ವಾತಂತ್ರ್ಯದ ಸಂಗ್ರಾಮ ನಡೆಯಿತು. ಆವತ್ತಿನವರೆಗೆ ರಾಜರು ತಮ್ಮ ರಾಜ್ಯವನ್ನು ಉಳಿಸಿಕೊಳ್ಳೋದಕ್ಕಾಗಿ ಹೋರಾಟವನ್ನು ಮಾಡಿದರು. ಸೈನಿಕರು ಪಿಂಚಣಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ರು. ರೈತರು ತಮ್ಮ ಭೂಮಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ರು. ಅದೇ ಮೊದಲ ಬಾರಿಗೆ ಯಾವಾಗ 350ಕ್ಕೂ ಅಧಿಕ ಕಸಾಯಿಖಾನೆಗಳಲ್ಲಿ ಬಹಿರಂಗವಾಗಿ ಗೋವಿನ ವಧೆಗೆ ಈ ಬ್ರಿಟಿಷರು ಆದೇಶವನ್ನು ಕೊಡ್ತಾರೆ, ಅದನ್ನು ಒಂದು ಪರ್ಮಿಟ್ ಲೈಸೆನ್ಸ್ನ ಮೂಲಕ ಗೋವಿನ ಹತ್ಯೆಯನ್ನು ಆರಂಭ ಮಾಡಿದ್ರು. ಅದರ ವಿರುದ್ಧ ಸೈನಿಕ ಛಾವಣಿಯಲ್ಲಿ ಒಂದು ಕ್ರಾಂತಿ ನಡೆಯುತ್ತೆ. ಹಾಗೆ ಹೇಳಿದ್ರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕುವರಸಿಂಹ, ತಾತ್ಯಾ ಟೋಪೆ, ಮಂಗಲ್ ಪಾಂಡೆ ಅಂತ ಮಹಾಪುರುಷರುಗಳು ಸೇರಿ ಕ್ರಾಂತಿಯನ್ನು ಮಾಡ್ತಾರೆ. ಚಮಕುಡಿ ಸನ್ ಸತ್ತಾವನ್ ಮೇ ಓ ತಲ್ವಾರ್ ಪುರಾನಿ ಥಿ, ಬೂಡೆ ಭಾರತ್ ಮೇ ಭಿ ಫಿರ್ ಸೆ ಆಯಿ ನಯಿ ಜವಾನಿ ಥಿ, ರಾಜವಂಶೋನೆ ಭ್ರುಕುಟಿ ತಾನಿ ಥಿ, ಖೂಬ್ ಲಡಿ ಮರ್ದಾನಿ ಥಿ ಓ ಝಾನ್ಸಿ ವಾಣಿ ರಾಣಿ ಥಿ ಅಂತ ಹೇಳಿದ್ರು. ಇಡೀ ಭಾರತದ ಜನ ಆ ಒಂದು ಸ್ವಾತಂತ್ರ್ಯದ ಹೋರಾಟಕ್ಕೆ ಆ ಕೈಯನ್ನು ಜೋಡಿಸ್ತಾರೆ. ಕಾರಣ ಗೋವಿನ ಹತ್ಯೆಯ ವಿರುದ್ಧ ಇಡೀ ದೇಶದಲ್ಲಿ ವ್ಯಕ್ತವಾದಂಥ ಒಂದು ಆಕ್ರೋಶ. ಆನಂತರ ಮಹಾತ್ಮ ಗಾಂಧೀಜಿ ಹೇಳಿದ್ರು, ಸ್ವಾತಂತ್ರ್ಯ ಕೊಡುವುದು ನನಗೆ ಸ್ವಲ್ಪ ವಿಳಂಬ ಆದರೂ ತೊಂದರೆ ಇಲ್ಲ, ಮೊದಲು ನನಗೆ ಭಾರತದಲ್ಲಿ ಗೋವಿನ ಹತ್ಯೆಯನ್ನು ನಿಲ್ಲಿಸಬೇಕು ಅಂತ ಹೇಳಿದರು. ವಿನೋಬಾ ಭಾವೆ ಅವರು ಅದರಕ್ಕಾಗಿ ಗೋದಾನ ಮತ್ತು ಭೂದಾನದ ಚಳುವಳಿಯನ್ನು ಮಾಡಿದರು. ದಯಾನಂದ ಸರಸ್ವತಿ ಅವರು ಹೇಳಿದ್ರು, 3 ಕೋಟಿ ಜನರ ಸಹಿಯನ್ನು ಸಂಗ್ರಹ ಮಾಡಿ ವಿಕ್ಟೋರಿಯಾ ರಾಣಿಗೆ ನಾನು ಸಬ್ಮಿಟ್ ಮಾಡ್ತೇನೆ, ದೇಶದಲ್ಲಿ ಗೋಹತ್ಯೆ ನಿಲ್ಲಬೇಕು ಅಂತ ಹೇಳಿದರು. ಇವತ್ತಿಗೂ ಪುರಿಯ ಶಂಕರಾಚಾರ್ಯರು ಛತ್ರ, ಚಡಿ, ಚಾಮರ ಮತ್ತು ಪೀಠ ಎಲ್ಲವನ್ನ ತ್ಯಾಗ ಮಾಡಿದ್ದಾರೆ. ಗೋಹತ್ಯೆ ಸಂಪೂರ್ಣವಾಗಿ ನಿಲ್ಲುವವರೆಗೆ ಇದು ಯಾವುದನ್ನು ನಾನು ಧರಿಸುವುದಿಲ್ಲ ಅಂತ ಹೇಳಿ ನಮ್ಮ ಕಣ್ಣ ಮುಂದೆ ಇವತ್ತಿಗೂ ಬದುಕ್ತಾ ಇದ್ದಾರೆ. ಎಷ್ಟೋ ಜೈನ ಮುನಿಗಳು ಉಪವಾಸ ಸಲ್ಲೇಖನ ವ್ರತವನ್ನು ತೆಗೆದುಕೊಂಡು ಆಹಾರವನ್ನು ತ್ಯಾಗ ಮಾಡಿ, ನೀರನ್ನು ತ್ಯಾಗ ಮಾಡಿ ಗೋವಿನ ಹತ್ಯೆಯನ್ನು ನಿಲ್ಲಿಸಬೇಕು ಅಂತ ಹೇಳಿ ಒಂದು ಹೋರಾಟವನ್ನು ಮಾಡಿ ತಮ್ಮ ಜೀವವನ್ನು ಅರ್ಪಣೆ ಮಾಡಿದಂಥ ಇತಿಹಾಸ ನಮ್ಮ ಭಾರತದಲ್ಲಿದೆ. ದುರ್ದೈವ, ಇದು ಯಾರೋ ಬಿಜೆಪಿಯವರ ಅಜೆಂಡಾ, ಇದು ಯಾವುದೋ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರ ಅಜೆಂಡಾ ಅಂತ ಹೇಳ್ತಾ ಇದ್ದಾರೆ. ಆದರೆ ಕ್ಯಾನ್ಸರಿಗೆ ಆನ್ಸರ್ ಇದು ಅಂತ ಹೇಳಿದಂಥ ಗೋಮೂತ್ರ ಇರ್ಬೋದು ಅಥವಾ ಸಗಣಿ ಇರ್ಬೋದು, ಇವತ್ತು ಮಣ್ಣು ಉಳಿಸಿ, ನೀರು ಉಳಿಸಿ, ಗಾಳಿ ಉಳಿಸಿ ಅಂತ ಒದ್ದಾಡ್ತಾ ಇರುವಂಥವ್ರು ಇರ್ಬೋದು. ಇದು ಯಾವುದು ಕೂಡ ರಾಜಕೀಯದ ವಿಚಾರ ಅಲ್ಲ. ನಾಳೆಯ ದಿನ ಇಡೀ ಮನುಕುಲಕ್ಕೆ ತಟ್ಟಿದಂಥ ಮಹಾಶಾಪ ಯಾವುದನ್ನ ಯಾವತ್ತಿನವರೆಗೆ ಗೋವಿನ ಒಂದು ತೊಟ್ಟು ರಕ್ತ ಈ ಭೂಮಿಗೆ ಬೀಳುತ್ತೆ ಆವತ್ತಿನವರೆಗೆ ಮನುಷ್ಯ ನೆಮ್ಮದಿಯಿಂದ ಈ ಭೂಮಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇದು ಯಾವುದು ಕೂಡ ಯಾವುದೋ ಧರ್ಮಕ್ಕೋ ಯಾವುದೋ ರಾಜಕೀಯ ವ್ಯಕ್ತಿಗಳಿಗೂ ಸೀಮಿತವಾದಂಥ ವಿಚಾರ ಅಲ್ಲ. ಇದು ಸಮಷ್ಟಿಯ ಹಿತಚಿಂತನೆಯನ್ನ ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡುವಂತ ನಮ್ಮ ಋಷಿ ಮುನಿಗಳು ಹಾಕಿಕೊಟ್ಟಂತ ದಾರಿ ಗೋವನ್ನು ಉಳಿಸಬೇಕು ಅಂತ. ಹಾಗಾಗಿ ಹೇಳಿದ್ರು, ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಃ ಸಮಸ್ತ ಸುಖಿನೋ ಭವಂತು. ಗೋವಿಗೆ ಅಂತ ಮಾನ್ಯತೆಯನ್ನ ನಮ್ಮ ಹಿರಿಯರು ಕೊಟ್ಟರು. ರಾಜ ರಣಜೀತ್ ಸಿಂಗ್ ಹೇಳ್ತಾನೆ, ನನ್ನ ಪಂಜಾಬ್ನ ವ್ಯಾಪ್ತಿಯಲ್ಲೆಲ್ಲಾದರೂ ಗೋ ಹತ್ಯೆ ನಡೆದ್ರೆ ಅದರ ಬಗ್ಗೆ ವಿಚಾರಣೆ ಆಗಬೇಕಾಗಿಲ್ಲ, ಅವನಿಗೆ ಕ್ಯಾಪಿಟಲ್ ಪನಿಷ್ಮೆಂಟ್, ಮರಣದಂಡನೆ ಕೊಟ್ಟುಬಿಡಿ ಅಂತ ಹೇಳಿದ್ರ. ಆ ರೀತಿಯ ರಾಜ ರಣಜೀತ್ ಸಿಂಗ್ನ ಕಾಲದಲ್ಲಿ ಕಾನೂನುಗಳು ಇವತ್ತಿಗೂ ಮಲೇರ್ಕೋಟ್ಲ ಇರ್ಬೋದು, ಅನೇಕ ಭೂಭಾಗಗಳಲ್ಲಿ ಗೋವಿನ ಹತ್ಯೆಯ ವಿರುದ್ಧ ಎಂತೆಂಥ ಹೋರಾಟಗಳು ನಡೆಯಿತು. ಇವತ್ತಿಗೂ ಕರ್ನಾಟಕದ ಅನೇಕ ಊರುಗಳಿಗೆ ಹೋದರೆ ಗೋವಿನ ರಕ್ಷಣೆಗೆ ಬೇಕಾಗಿ ಬಲಿದಾನ ಮಾಡಿದಂತಹ ವೀರರ ಹೆಸರಲ್ಲಿ ವೀರಗಲ್ಲುಗಳನ್ನು ನೆಟ್ಟಿದ್ದಾರೆ. ಈ ಸಂಘಟನೆಗಳು ಆರಂಭ ಆದ ಬಳಿಕ ಗೋವಿನ ರಕ್ಷಣೆಗೆ ಬೇಕಾಗಿ ಹೋರಾಟವನ್ನು ಮಾಡಿ ಬಲಿದಾನ ಮಾಡಿದಂತಹ ಯುವಕರ ಹತ್ತಾರು ಹೆಸರುಗಳನ್ನು ನಾವು ಕರಾವಳಿಯಲ್ಲಿ ಹೇಳಬಹುದು. ರಾಜ ಮಹಾರಾಜರ ಕಾಲದಲ್ಲಿ ಹಾಕಿದಂತಹ ವೀರಗಲ್ಲುಗಳು, ನಮ್ಮ ಯುವಕರು ಮಾಡಿದಂತಹ ಬಲಿದಾನದ ಹೆಸರಲ್ಲಿ ಕಟ್ಟಿದಂತಹ ಕಟ್ಟೆಗಳು, ಬಸ್ ಸ್ಟ್ಯಾಂಡ್ಗಳು, ಇದೆಲ್ಲವೂ ಕೂಡ ಕರಾವಳಿಯಲ್ಲಿ ಗೋ ಸಂರಕ್ಷಣೆಯ ಆ ಒಂದು ಹೋರಾಟ ಹೇಗೆ ಒಂದು ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ಇವತ್ತಿಗೂ ಕೂಡ ಉರಿತಾ ಇದೆ, ಪ್ರಜ್ವಲಿಸ್ತಾ ಇದೆ ಅನ್ನೋದಕ್ಕೆ ಇವತ್ತಿಗೂ ಉದಾಹರಣೆ ಅದು. ಹಾಗಾಗಿ ಮಹಾಲಿಂಗೇಶ್ವರ ದೇವರ ನಡೆಯಲ್ಲಿ ಇವತ್ತು ನಾವೆಲ್ಲ ಒಂದು ಸಂಕಲ್ಪವನ್ನು ಸ್ವೀಕಾರ ಮಾಡಬೇಕು. ನಾವೆಲ್ಲ ಸಮಸ್ಯೆಯ ಮೂಲಕ ಹೋಗೋದಿಲ್ಲ. ನಾವು ಯಾರೊಬ್ಬ ಗೋವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾನೆ, ಅವನನ್ನು ಅಡ್ಡ ಹಾಕಬೇಕು, ಅವನನ್ನು ಹಿಡಿದು ಪೊಲೀಸರಿಗೆ ಕೊಡಬೇಕು ಅನ್ನೋ ಅಲ್ಲಿಂದ ನಮ್ಮ ಯೋಚನೆಗಳು ಆರಂಭ ಆಗ್ತವೆ. ಆದರೆ ಆ ಗೋವನ್ನು ಮಾರಿದಂಥ ವ್ಯಕ್ತಿ ಯಾರು? ಆ ಗೋವಿನ ಬಗ್ಗೆ ಆತನಿಗೆ ಕೇವಲ ವ್ಯಾವಹಾರಿಕವಾದಂಥ ದೃಷ್ಟಿಕೋನವೇ ಯಾಕೆ ಇದೆ? ಇವತ್ತು ಅತಿ ಹೆಚ್ಚು ಬೀಡಾಡಿ ಗೋವುಗಳು, ಇವತ್ತು ನಂದಿಗಳು ನಮಗೆ ರಸ್ತೆಯ ಪಕ್ಕದಲ್ಲಿ ಕಾಣಲಿಕ್ಕೆ ಸಿಗ್ತಾವಲ್ಲ, ಎಲ್ಲೋ ಒಂದು ಕಡೆಯಲ್ಲಿ ಯಾವುದೋ ಮನೆಯಿಂದಲೇ ಹೊರಟಿರ್ತಾವ ಅವುಗಳು. ಹಾಗಾದ್ರೆ ಆ ನಂದಿಯನ್ನು ಉಳಿಸಬೇಕು ಅನ್ನುವಂಥ ಭಾವನೆ ಹಿಂದೂ ಸಮಾಜದಲ್ಲಿ ಬರಬೇಕು ಅಂತ ಆದ್ರೆ ಗೋವಿನ ಮಹತ್ವ ಅದು ಕೇವಲ ಒಂದು ಧಾರ್ಮಿಕ ಮಹತ್ವ ಅಲ್ಲ. ಗೋವಿನ ಮಹತ್ವ ಅನ್ನುವಂಥದ್ದು ಕೇವಲ ಒಂದು ಧರ್ಮದ ವಿಚಾರ ಅಲ್ಲ. ಅದು ಇಡೀ ಮನುಕುಲದ ಸುರಕ್ಷತೆಗೆ ಬೇಕಾಗಿ, ಮನುಕುಲದ ಮುಂದಿನ ಭವಿಷ್ಯಕ್ಕೆ ಬೇಕಾಗಿ, ಈ ಪರ್ಯಾವರಣದ ರಕ್ಷಣೆಗೆ ಬೇಕಾಗಿ ಆ ಗೋವನ್ನು ಉಳಿಸುವಂತ ಕೆಲಸ ಆಗಬೇಕಾಗಿದೆ.
ಯಾರೋ ಮೊನ್ನೆ ಒಂದು ರಿಪೋರ್ಟನ್ನು ಕೊಡ್ತಾ ಹೇಳಿದರು, ಈ ದೇಶದ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರ ಸರ್ಕಾರ ಸೇರಿದ ಹಾಗೆ ರಸಗೊಬ್ಬರಕ್ಕೆ ವ್ಯಯಿಸ್ತಾ ಇರುವಂತಹ ಹಣ ಎಷ್ಟು ಅಂತ ಕೇಳಿದ್ರೆ ನಿಮಗೆಲ್ಲ ಆಶ್ಚರ್ಯ ಆಗಬಹುದು. ಬೇರೆ ಯಾವುದಕ್ಕೂ ಕೂಡ ಅಷ್ಟು ದುಡ್ಡನ್ನು ಹಾಕ್ತಾ ಇಲ್ಲ, ರಸಗೊಬ್ಬರಕ್ಕೆ ಹಾಕ್ತಾ ಇದ್ದೀವಿ. ಮಲ್ಟಿನ್ಯಾಷನಲ್ ಕಂಪನಿಗಳು ಅದನ್ನು ಪೂರೈಸ್ತವೆ. ಆನಂತರ ಅದರಿಂದ ಆರೋಗ್ಯವನ್ನು ಕೆಡಿಸಿಕೊಂಡವರಿಗೆ ಮತ್ತೆ ಮೆಡಿಸಿನ್ ಅನ್ನು ಕೊಡುವಂಥದ್ದು ಮತ್ತೊಂದು ದೊಡ್ಡ ಮಾಫಿಯಾ. ಹೀಗಾಗಿ ಇಡೀ ಭಾರತದ ಅರ್ಥ ವ್ಯವಸ್ಥೆಯನ್ನು ಹಾಳು ಮಾಡಿರುವಂತಹ ಈ ರಸಗೊಬ್ಬರದ ವಿರುದ್ಧ ನಾವು ಹೋರಾಟ ಮಾಡಬೇಕು ಅಂತಾದ್ರೆ ಮತ್ತೆ ಸಾವಯವ ಕೃಷಿಗೆ ಮರಳಬೇಕು. ಈ ದೇಶದಲ್ಲಿ ಅತಿ ಹೆಚ್ಚು ಸಾವಯವದ ರಸಗೊಬ್ಬರವನ್ನು ಹಾಕಿ ಕ್ರಾಂತಿ ಮಾಡಿದಂಥ ಪ್ರದೇಶ ಯಾವುದು ಕೇಳಿದ್ರೆ ಪಂಜಾಬ್ನಲ್ಲಿರುವಂತಹ ಬಟೆಂಡಾ. ರಾಜೀವ್ ದೀಕ್ಷಿತ್ ಅವರು ಹೇಳ್ತಾರೆ ಅದನ್ನ. ಪಂಜಾಬ್ನ ಬಟೆಂಡಾದಲ್ಲಿ ಒಂದು ಕಾಲದಲ್ಲಿ ಇಡೀ ದೇಶದಲ್ಲಿ ಅತಿ ಹೆಚ್ಚು ಗೋಧಿ ಬೆಳೆದಂತಹ ಪ್ರದೇಶ ಯಾವುದು ಕೇಳಿದ್ರೆ ಬಟೆಂಡಾ. ಆದರೆ ಇವತ್ತು ಒಂದೊಂದು ಮನೆಯಲ್ಲಿ ಮೂರು ಮೂರು ಜನ ಕ್ಯಾನ್ಸರ್ ಪೇಷಂಟ್ಗಳು ಇರುವಂತಹ ಪ್ರದೇಶ ಕೂಡ ಅದು ಬಟೆಂಡಾ. ಸರ್ಕಾರದ ವತಿಯಿಂದ Bathinda to Bikaner cancer express ರೈಲನ್ನು ಓಡಿಸ್ತಾ ಇದ್ದಾರೆ. ಆ ರೀತಿಯ ಸ್ಥಿತಿ ಇದೆ. ಇದೇ ನೆಟ್ಟಣಿಗೆ, ಮುಟ್ನೂರು, ಸರ್ಗ ಈ ಎಲ್ಲ ಭೂಭಾಗಗಳಿಗೆ ಒಮ್ಮೆ ಕೊಕ್ಕಡದವರೆಗೆ ಹೋಗಿ ನೋಡಿದರೆ ಯಾವ ರೀತಿಯಲ್ಲಿ ಎಂಡೋಸಲ್ಫಾನ್ ಅನ್ನುವಂಥ ಮಹಾಮಾರಿ, ಎಂಡ್ರಸ್ ಅನ್ನುವಂಥ ಮಹಾಮಾರಿ ನಮ್ಮ ಇಡೀ ಮನುಕುಲವನ್ನೇ ನಾಶ ಮಾಡಿದೆ ಅನ್ನೋದನ್ನು ನೀವು ನೋಡ್ಬೋದು. ಒಂದೊಂದು ಮನೆಯಲ್ಲಿ 2-3 ಜನ ಅಂಗವಿಕಲರಿದ್ದಾರೆ. 50 ವರ್ಷ 60 ವರ್ಷದ ಹಿರಿಯರು ತಮ್ಮ 20-25 ವರ್ಷದ ಆ ಯುವ ಮಕ್ಕಳು ಅವರು ದುಡಿಬೇಕಾದಂಥ ವಯಸ್ಸಾದರೆ ಇವತ್ತು ನೆಲದಲ್ಲಿ ಪರದಾಡ್ತಾ ಇದ್ದಾರೆ. ಮನುಷ್ಯರ ರೀತಿ ಕಾಣಲ್ಲ, ಆ ರೀತಿಯಾದಂಥ ವಿಕೃತವಾದಂಥ ಒಂದು ಸಂತತಿಗಳಿಗೆ ಜನ್ಮ ಕೊಟ್ಟಿದ್ದಾರೆ. ಕಾರಣ ಯಾರು? ಅವ್ರು ಮಾಡಿದ ತಪ್ಪಲ್ಲ, ಯಾವುದೋ ಒಂದು ಕೆಮಿಕಲ್, ಯಾವುದೋ ಒಂದು ರಾಸಾಯನಿಕ ಅವರನ್ನು ಕೊಂದು ಹಾಕಿದೆ. ಆ ರೀತಿಯಾದಂಥ ಅವರ ಜೀವನವನ್ನೇ ನಷ್ಟ ಮಾಡಿ ಹಾಕಿದೆ. ಈ ರೀತಿಯ ಎಂಡೋಸಲ್ಫಾನ್ನ ವಿರುದ್ಧ, ಈ ರಸಗೊಬ್ಬರಗಳ ವಿರುದ್ಧ ಒಂದು ಸಾತ್ವಿಕವಾದಂಥ ಹೋರಾಟವನ್ನು ಮಾಡಬೇಕು ಅಂತಾದರೆ ಅದಕ್ಕೆ ಮತ್ತೆ ನಮ್ಮ ದೇಶೀಯ ಗೋತಳಿಗಳನ್ನು ನಾವು ಮತ್ತೊಮ್ಮೆ ಅವುಗಳ ಆ ಒಂದು ವಂಶವನ್ನು ವೃದ್ಧಿ ಮಾಡುವಂಥ ಕೆಲಸಕ್ಕೆ ನಾವೆಲ್ಲರೂ ಕೈ ಹಾಕಬೇಕು. ಆ ಕೆಲಸವನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡದೆ ಹೋದರೆ, ಫುಕುವೋಕ ಹೇಳಿದಂಥ ಒಂದು ಮಾತಿದೆ, ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ಅಣುಬಾಂಬ್ ಅಪಾಯಕಾರಿ ಅಲ್ಲ, ರಸಗೊಬ್ಬರ ಅಪಾಯಕಾರಿ ಅನ್ನುವಂಥ ಮಾತನ್ನು ಅವನು ಹೇಳ್ದ. ಅಣುಬಾಂಬ ಹಾಕಿದರೆ ಅದರಿಂದ ಚೇತರಿಸಿಕೊಳ್ಳುತ್ತೆ, ಒಂದು ಸ್ವಲ್ಪ ಒಂದು 10-20 ವರ್ಷದ ನಂತರ ಅದು ಚೇತರಿಸಿಕೊಳ್ಳಬಹುದು. ಆದರೆ ರಸಗೊಬ್ಬರ ಹಾಕಿದರೆ ಅದರಿಂದ ನೀವು ಚೇತರಿಸಿಕೊಳ್ಳೋದಿಲ್ಲ. ಯಾಕಂದ್ರೆ ನಾವು ನಮ್ಮ ಗದ್ದೆಯ ಪಕ್ಕದಲ್ಲಿ ಹಿಂದೆ ಹೋಗಿ ನೋಡುವಾಗ ನಮ್ಮ ಮಾತ ನಮ್ಮನ್ನ ಕಂಡದ ಬರಿಟ್ಟು ಬೋದು ತೂನಗ ಇತ್ತು ನಕ್ಕುರು ಜಲ್ಲಂಟೆ ನರ್ತೆ ಏತ್ ಬಗೆತ ಮತ್ತು ಜೀವಿಲು ಮಾತ ನಮಗೆ ತೂವರ ಸಾಧ್ಯ ಇತ್ತನೆ. ಆಂಡ ಯಾಪ ಈ ರಸಗೊಬ್ಬರ ಬತ್ತನ ಯೂರಿಯಾ ಫಾಸ್ಫೇಟ್ ಸುಫಲ ಒಂದು ಮಾತ ಪಾಡ್ದಾಯ್ಬಕ್ಕ ಇನಿ ನಮಗ ಕಂಡಡು ಓಲತು ವರದಿಕ್ಕೊಂದಿಜ್ಜ ಓಲತು ವರದಿಕ್ಕೊಂಜಿದ್ದ ಜಾಗ ನನ್ನ ಐಕುಲು ಗೊಬ್ಬರ ಎರಡು ಮಲ್ತಿನಿಗೆ ನನ್ನ ಈ ಸೂಕ್ಷ್ಮ ಜೀವಿಲನೆ ಕಿರ್ದು ಗೊಬ್ಬರ ಮಲ್ತದೆ ನಮಕ್ ಬುಲೆ ಬುಲೆ ಪವರ ಅವಕಾಶ ಮಲ್ತು ಕೊರ್ನಿ. ಅವೇಕ್ ಪೋಷಣದ ಗುಣ ಇಜ್ಜೆ, ಐಕ್ ಕೆರ್ಪುನನೇ ಗುಣ ಇಪ್ಪುನು. ಅಂಚಾದ ಒವು ನಕ್ಕುರುನು ಕೆರ್ಂಡ ಅವು ಬುಳೆತ್ತ ಮೂಲಕ ಆ ಒಂಜಿ ಅರಿತ ಮೂಲಕ ನಿಗಲ್ನ ಬಂಜಿದ ಉಲಾಯಿ ಪೋದು ನಿಗಲ್ನ ಬಂಜಿದ ಉಲಾಯ್ಡು ಎಸಿಡಿಟಿ ಪರೆವು ಅನೇಕ ರೀತಿಯ ರೋಗಗಳನ್ನು ಉತ್ಪಾದನೆ ಮಲ್ಪುನ ಚಿನ್ನ ಕೆಲಸ ಮಲ್ಪುಂಡು. ಅವು ಅಲ್ಸರ್ ಹಿಡಿದು ಬತ್ತು ಕ್ಯಾನ್ಸರ್ ಮುಟ್ಟಲ್ಲ ಕಡೆಗೆ ಪೋಪುಂಡು, ಕ್ಯಾನ್ಸರ್ ಮುಟ್ಟಲ್ಲ ಪೋಪುಂಡು. ಅಂಚಾದೆ ಮರಿ ತುಚ್ಚಿಣ್ಣ ಮರ್ದುಂಡಿಗೆ ಅರಿ ತುಚ್ಚಿಣ್ಣ ಮರ್ದಿಜ್ಜಿಂದ ನಮ್ಮನ್ನ ಹಿರಿಯರು ಬಂತೀರಿ. ಇನ್ನು ನಮಗ್ ಅರಿಯ ತುಚ್ಚೊಂದಿಪ್ಪುನು ನಮ್ಮ ತಿನ್ಪುನ ಅಂಚಿದ್ನ ಆಹಾರೋಡೆ ಇನಿ ಮರ್ದೆ ಆಹಾರ ಆತನು ನುಪ್ಪಿ ಇದ್ದು ತಿನ್ಪುನು ಮಾತ್ರ ಇದ್ದು ತಿನ್ನೋಡಪ್ಪು. ನಮ್ಮ ಮಾತು ತುಂಬು ಎಲ್ಲಿ ಪುನಗ ನಮ್ಮ ನಮ್ಮದ ಚಾವಡಿಡು ಒಂಜೊಂಜಿ ತೌತೆಲು ಆ ತೌತೆಲನು ಒಂಜಿ ತಾರದ ಒಲಿಟ್ಟು ಕಟದು ಕಟಿಯರ್ನಾಂಡ ಆಜಿ ತಿಂಗಳು ಮುಟ್ಟ ಆ ತೌತೆಲನ್ನು ತೆತ್ತದು ಮರಿಯಲ್ಲೋಡು ಕೈಪು ಮಲ್ತುನು ಅಂತ ನಮ್ಮ. ಆಂಡ ಇನಿ ತೌತೆ ಬಾರಿ ಮಲ್ಲ ಮಲ್ಲ ಸೈಜ್ ಎಡ್ಡೆ ಆಂಡ ಒಂಜಿ ರಡ್ಡು ವಾರ ಅನಗ ಇಟ್ಟು ನೀರು ನೀರು ಜಪ್ಪರ ಸುರಾಪುಂಡು. ಕಲರ್ ಎಡ್ಡುಂಡು ಸೈಜ್ ಎಡ್ಡುಂಡು ಆಂಡ ಬಾಳಿಕೆ ಬರ್ಪುಜಿ ಉಲಾಯ್ಡು ಟೊಳ್ಳು. ಆ ತೌತೆದ ಸ್ಥಿತಿಯ ನಮಕಲ ಬೈದನ್ ದಾಯಕಿಣ ಅವಲ ರಸಗೊಬ್ಬರ ಪಾಡ್ದು ಬುಲೆ ಪದಿನಿ ನಮಲ ರಸಗೊಬ್ಬರಡೆ ಬದುಕಿನಗುಲು ನಮನಗಲ್ಲ ತೂವರ ಮಾತ ಬೊಲ್ದು ಪೊರ್ಲು ಬಾರಿ ಎಡ್ಡೆ ಆಂಡ ಕಾಣೆ ಲಕ್ಕುನು ಪುರ ಗೋಡೆ ಕೈ ಕೊರಂದೆ ಲಕ್ಕುನು ಮಾತ. ಒಂದು ನಮ್ಮನ ಇನ್ನಿತ ಪರಿಸ್ಥಿತಿ. ಅಂಚಾದ ಗೋವು ಒರಿಜಿನ್ ಅಣ್ಣ ನಮ್ಮನ ದೇಶವರಿ ಅಂದು ತುಳುನಾಡು ಗೋವಿಗೆ ತಿನ್ನಚಿದ್ನ ಮಾನ್ಯತೆ ಏನ ಒಂಜಿ ದೇವಸ್ಥಾನ ಎಂಕಲೆಗೆ ಒಂಜಿ ಮೂರ್ತ ಮಲ್ಪಡುಂದಂಡ ಪೆರಸಾಯ ಅಂಗನಗು ಪಾರಾಯಿನ ಪಚ್ಚಂಬಿ ಇನಿ ಪಚ್ಚಂಬಿ ದಿಕ್ಕಂದು ಇನಿ ಅವು ಐತ ವ್ಯವಸ್ಥೆ ಬೇತೆ ಆತನ. ಅವು ಕಂಡೋಗು ಮಾತ ಪೋದು ಗುಡ್ಡೆಡು ಮಾತ ಐಕುಲು ಮಾತ ಪಂತಿ ಬಜಿರಿ ತಿಂದು ಬತ್ತಂದಂಡ ಪಚ್ಚಂಬಿ. ಇನಿ ಐಕ್ಲೆಗ್ಲ ನಮ್ಮಲಕನೆ ಮಾತ ಲೂಸ್ ಮೋಷನ್ ಮಾತ ಸುರ ಒಂದಿಲ್ಲ ನಾವು ತೂಪತ ಮುಲ್ಪಪುರ ಐಕಲ್ನ ಆರೋಗ್ಯನ ಹಾಲು ಮಲ್ತು ಪಾಡ್ದಾತ ನಮ್ಮ. ಅಂಚಾದ ಪೆರಸಾಯ ಅಂಗನಗು ಪಾರಾಯಿ ಪಚ್ಚಂಬಿ ಐದು ಬಕ್ಕ ಪಂಚಗವ್ಯಲು ಪ್ರತಿ ಒಂಜೈಕಲ ಗೋವು ಬೋಡು. ಈ ಹಿಂದೂ ಸಮಾಜದ ಬಾರಿಮಲ್ಲ ಆರಾಧನೆ ಯಜ್ಞ ಯಜ್ಞ ನಡಪಡುಂದಣ್ಣ ನೆಯ್ ಬೋಡು, ನೆಯ್ ಬೋಡುಂದಣ್ಣ ಗೋವು. ಅಂಚಾದ ನಮನ ಧರ್ಮೋಡು ಏತ ಮಹತ್ವ ಕೊರಿಯರ್ ಕೇಂದ್ರ ಒಂಜಿ ದೇವಸ್ಥಾನ ಏತೆ ಮಲ್ಲದ ಮೊಕ್ತೇಸರಾದಿಪ್ಪಾಡು ಏತೆ ಮಲ್ಲ ತಂತ್ರಿ ಆದಿಪ್ಪಾಡು ಒಂಜಿ ಒಡಿಲು ಜಾಪುನ ಅಧಿಕಾರ ಜವು ಬೋಡುಂದಂಡ ಒಂಜಿ ಗೋವುನು ಕನತದೆ ಆಯ್ತ ಕೊಂಬುಗು ಬಲ್ಲ ಕಡದೆ ಆಯ್ತ ಒಂಜಿ ಒಡಿಲು ಜಾಪುನ ಚಿನ್ನ ಕ್ರಮ ಮಲ್ಪಡು. ಆ ದೇವಸ್ಥಾನ ಗಿಡ್ತಿನ ಚಿನ್ನ ಪಾಪಗು ನಮ್ಮ ಹೊಣೆ ಅವರ ಸಾಧ್ಯಜ್ಜಿ ಅವಿನ ತಡೆಪುನ ಶಕ್ತಿ ವೈಕಾಂಡ ಇತ್ತಿನ ಅವು ಗೋವುಗು ಮಾತ್ರ ಅಂದ ನಮ್ಮನ ಹಿರಿಯರು ಬಂಡಿರು. ಇನಿಕೆಲ ಒಂಜಿ ಎನ್ನ ಇಲ್ಲದ ದೈವಗೊಂಜಿ ಮುಗವೊಪ್ಯಾವಂದಾಂಡ ಸುರೂಕು ಮುಂಡು ಬಲಿ ಮಲ್ಪೊಡೈಕ್ ಮುಂಡುದ ಮಿತ್ತು ದೀದು ಒಂಜಿ ಬಲಿ ಬತ್ತದು ಮುಂಡು ಬಲಿ ಮಲ್ತದ ಹಿಡಿದು ಬೊಕ್ಕ ಏರು ಕಟ್ಟುನ ಇಲ್ಲ ಅಗಲ ತರಕೆ ಆ ಕಟ್ಟಿ ದಿಸಮಕ್ಕಲನ ತರಕೆ ಆ ಮುಗ ಏರುನು. ಒಂದು ತುಳುನಾಡು ದೈವಾರಾಧನೆ ಕೊರ್ನೆಚ್ಚಿದ್ದ ಮಹತ್ವ. ಎಂಗಲ್ನ ಅಪ್ಪಾಡ್ಲು ಒಂಜಿ ತಡ್ಪೆದೀದು ಒಂಜಿ ಇಲ್ಲಡೊಂಜಿ ಪೆತ್ತ ತನೆ ಉಂಡುಂದಾಂಡ ಆಗಲೇ ರಾತ್ರಿ ನಿದ್ರೆ ಬೂರ್ಜಿ ಒಂಜಿ ಚಿಮುನಿ ಬತ್ತದ ಕಾತುಕುಲ್ಲು ಎರಗಲು ಏತೋ ದಿನ ನಿದ್ರೆ ಬಿಡ್ಪುನುಂಡು. ಅವು ಕಂಜಿ ಬಾಡ್ದಾಯ ಬೊಕ್ಕ ಎಂಚ ಇಲ್ಲಡಿ ಏರ್ಲ ಒಂಜಿ ಪೆದ್ದಿಯರಡ ಅಮೆ ಪನ್ಪುನ ಆಚರಣೆ ಮಲ್ಪೆರ ನಮನ ಇಲ್ಲದ ಸದಸ್ಯ ಪನ್ಪುನ ರೀತಿಯಲ್ಲಿ ಆ ಪೆತ್ತೋಗಲ ಅಮೆ ಆಚರಣೆ ಮಲ್ಪುನ ಪರಂಪರೆ ನಮಡ ಇತ್ತಂಡಿ. ಎಂಗಲ ಹಿರಿಯರ್ನಗುಲು ಮತ ಏರ್ಲ ಬೆಚ್ಚ ಗಂಜಿಗೆ ಕುಜಪ್ಪು ಬಾಡಿಯರಂದಾಂಡ ಪನೊಂತೇರಿ ಮಗ ಪಾಡಡ ದಾಯಗೆಂಡ ಪೆತ್ತದ ಕೆರ್ನೆಲುಡೆ ಉಂಡು ಪನೊಂತೇರಿಗೆ ತುಂಬುದಗಲು ಪಣದಂಡ ಅಂಚಿತ್ನ ಒಂಜಿ ಆತ್ಮೀಯವಾಯಿನ ಅಂಚಿತ್ನ ಭಾವನೆ, ಅಂಚಿತ್ನ ಒಂಜಿ ಆತ್ಮೀಯವಾಯಿನ ಅಂಚಿತ್ನ ಸಂಬಂಧ ನಮಕಲ ಪೆತ್ತೋಗಲೆತ್ತು ನೀನಿ ಅವು ಕರಿದುಕೊಂಡು ಇನಿ ನಮನ ಬದಲಾವೊಂದು ಪುನಂಚಿತ್ನ ಜೀವನ ಪದ್ಧತಿಲು ನಮ್ಮ ಸಂಬಂಧ ಮಾತ ಕಮ್ಮಿ ಆವೊಂದುಂಡು. ನಮಕ್ ಮನುಷ್ಯರ ಮನುಷ್ಯರನ್ನ ಸಂಬಂಧ ಇಜ್ಜಿ, ನನ್ನ ಪೆತ್ತೊಲಿಡವ ಸಂಬಂಧ ನಮಕ್ ಅಂಚಾದ ಆ ಸಂಬಂಧಲು ಮಾತ ಕೂಡ ಸ್ಥಾಪನೆ ಆವಡುಂದಾಂಡ, ಆ ಸಂಬಂಧಲು ಮಾತ ಕೂಡ ಸರಿ ಆವಡುಂದಾಂಡ ಅವು ನಮ್ಮನ ಕಿದೆಡ್ದೆ ಸರಿ ಆವಡು. ದಾಯಕೇಣದಾಂಡ ನಮ್ಮ ಒಂಜಿ ಕಾಲುಡು ನಮ್ಮನ ಶ್ರೀಮಂತಿಗೆದ ಗುರ್ತ ಹೋಯಿತ್ತಿನ ಕೇಣದಾಂಡ ಕಿದೆಟಿತ್ತಿನಂಚಿನ ಕಂಜಿ ಕೈ ಕೆಂಜುಲುಗೆ, ನಮ್ಮನ ಅಟ್ಟಾಡಿತ್ತಿನಂಚಿನ ಅರಿಮುಡಿ, ನಮ್ಮನ ಜಾಲಡಿತ್ತಿನಂಚಿನ ಸಿರಿದುಪ್ಪೆ, ನಮನ ಕಂಜಿ ಕೈ ಕೆಂಜಿಲು, ನಮನ ಆ ಗೋವು ಮಂದಿಲು ಅವು ನಮ್ಮನ ಶ್ರೀಮಂತಿಗೆದ ಸಂಕೇತ ಆತಿತ್ತು. ಆಂಡ ಇನಿ ನಮನ ಆ ಮಾತ ಶ್ರೀಮಂತಿಗೆಲು ಕರಿದು ಪೋಂದುಲ್ಲ. ಐತೊಟ್ಟುಗು ನಮ್ಮನ ಜೀವನಲ ಒಂಜಿ ರೀತಿಡೆ ಹಾಳ ಒಂದುಂಡು. ಸಮಾಜೊಡ್ಲ ಏಕತೆಜ್ಜಿ, ಸಮಾಜೊಡ್ಲ ಅನೇಕ ಸ್ವಾರ್ಥಪರವೈನಂಚಿನ ಚಿಂತನೆಗಳು ಜಾಸ್ತಿ ಆತ. ನಮ್ಮ ಒಡೆಗುಂದು ಪಿದಾಡ್ದನ ಐತ ನನ್ನ 10% ದಾದಿಲ್ಲ ನಮ್ಮ ಬೈದಜ ಅದಾಗನೆ ನಮ್ಮ ನಾಲ್ಕು ಜನ ನಾಲ್ಕು ದಿಕ್ಕು ಪೋದಾಂಡು. ನಮ್ಮನ ಪ್ರತಿಷ್ಠೆ, ನಮ್ಮನ ಸ್ವಾರ್ಥ, ನಮ್ಮನ ರಾಜಕೀಯ, ನಮ್ಮನ ದುರುದ್ದೇಶಲು. ಇನಿ ಒಂದೇ ನಮ್ಮನ ಛತ್ರಪತಿ ಶಿವಾಜಿ ಮಹಾರಾಜರನ ಕತೆ ತೂನಗ ನಮಕ್ ಮುರಣಿಂಜಿ ಚಾವಾ ಬಂದೊಂಜಿ ಚಿತ್ರ ಬಿಡುಗಡೆ ಅಂಡು. ಛತ್ರಪತಿ ಶಿವಾಜಿ ಮಹಾರಾಜರನ ರಡ್ನೆ ಬುಡದಿ ಸೈದೆ ಸೈಬಾಯಿ ಬಂದು ರಡ್ನೆ ಬುಡದಿ ಯಶುಬಾಯಿ ಇಲ್ಲ ಸೈಬಾಯಿ. ಆ ರಡ್ಡನೆ ಬುಡದಿನ ಫಲಯೇ ಆರ್ನ ಪುದರ್ದಾದ ಕೇಣಂಡ ಔಸಾಜಿ ಮೋಹಿತೆ, ಹಮ್ಮೀರ್ ರಾವ್ ಮೋಹಿತೆ ಅಂದ ಆರ್ನ ಪುದರ್ ಹಮ್ಮೀರ್ ರಾವ್ ಮೋಹಿತೆ. ಆ ಔಸಾಜಿ ಮೋಹಿತೆ ಛತ್ರಪತಿ ಶಿವಾಜಿ ಮಹಾರಾಜರು ತೀರಿ ಬೊಕ್ಕ ತನ್ನ ತಂಗಡಿ ಬದದ ಬನ್ಪೊಲಿಗೆ ಅಣ್ಣ ಈರ್ನ ಮರ್ಮ ಈರ್ನ ಅರುವದಾಗ ಬಂಡ ಎನ್ನ ಮಗಕ್ಕೆ ಪಟ್ಟ ಕಟ್ಟಗ ನೆಕ್ಸ್ಟ್ ಎಂದು ಆಯ್ ಒಪ್ಪುಜೆ ಸಾಧ್ಯ. ಎನ್ನ ಸ್ವರಾಜ್ಯಗೂ ಏರು ಯೋಗ್ಯ ಬನ್ಪುನ ಉಂಡ ನಮನ ಇಲ್ಲದ ಸಂಬಂಧ ನೀನತ್ತನ ಇಲ್ಲಡೆ. ಛತ್ರಪತಿ ಶಿವಾಜಿ ಮಹಾರಾಜರ ಕಡದಿನ ಸ್ವರಾಜ್ಯ ಒಂದು ದಾದಂಡು ಒಂದು ಇಡೀ ಹಿಂದೂ ಸಮಾಜಕ್ಕೂ ಬೋಡಾದ ಕಟ್ಟದಿನಿ ಒಂದೆನ್ನ ಇಲ್ಲಾಗ ಬೋಡಾದ ಕಟ್ಟದಿನತ್ತು ಅಂಚಾದ ನಿನ್ನ ಮಗನ ರಾಜಮಲ್ಪೆ ಪನ್ಪುನ ಚಿನ್ನಾಶನು ಬುಡ್ಲ ಸುರುಕು ಸಂಭಾಜಿನ ರಾಜಮಲ್ಪೋಡು ನಮ್ಮ ರಾಜಾರಾಮನತ್ತು ಸುರುತ ಬಿಡಿದಿನ ಮಗೆ ಇಲ್ಲ ಆಯನ ಮಲ್ಪೋಡು ನಮ್ಮ ತಾಯಿ ಕೇಳಿದಂಡ ಆಡ ಯೋಗ್ಯತೆ ಉಂಡು ಒಂದು. ಅಂಚಾದೆ ತನ್ನ ತಂಗಡಿನ ಎದುರು ಪಾಡೊಂದು ಔಸಾಜಿ ಮೋಹಿತೆ ಹಮೀರ್ರಾವ್ ಮೋಹಿತೆ ಆನಿ ಸಂಭಾಜಿ ಮಹಾರಾಜರಿಗೆ ಪಟ್ಟಕಟ್ಟಿಯೇ ಸೊನ್ಪತ್ತ 7 ಯುದ್ಧೊಡಲ ಸಂಭಾಜಿ ಮಹಾರಾಜರನ್ನ ಒಟ್ಟಿಗಿದ್ದು ಹೋರಾಟ ಮಲ್ದರೆ ಸಂಭಾಜಿ ಮಹಾರಾಜರಿಗೆ ಅಪಾಯ ಪುಡು ಪನ್ಪುನ ಚಿನ್ನ ಪೊರ್ತುಡು ವಾಯುಡು ನಡತಿನ ಯುದ್ಧೊಡು ಆ ಬತ್ತಿನ ಚಿನ್ನ ಪಿರಂಗಿದ ಗುಂಡುಗು ತಿಗಲೆನು ಕೊಡ್ದು ಸರ್ಜಾ ಖಾನ್ನ ಆ ಸೇನದ ಎದುರುಡೆ ಬಲಿದಾನ ಮಲ್ತಿನ ಚಿನ್ನ ಪರಂಪರೆ ಹಂಬೀರ್ರಾವ್ ಮೋಹಿತೆನ.
ಇಂಚಾದೆ ಎನ್ನ ಕುಟುಂಬ, ಎನ್ನ ಸಂಸಾರ, ಎನ್ನ ಅಧಿಕಾರ ಪನ್ಪುನ ಬಿಡುದು ಸಮಾಜ ಒರಿಯೋಡು, ದೇಶ ಒರಿಯೋಡು ಪನ್ಪುನ ಚಿಂತ ಭಾವನೆ. 2050 ಎನ್ನ ದೇಶ ಓಲಿಪ್ಪು, ಎನ್ನ ಪುತ್ತೂರು ಓಲಿಪ್ಪು, ಎನ್ನ ಪುತ್ತೂರದ ನಗರ ಓಲಿಪ್ಪು. 2060 ಓಲಿಪ್ಪು. ಯಾನತ್ತಂದಾಂಡ ಎನ್ನ ಜೋಕುಲುಲ್ಲ, ಎನ್ನ ಪುಲ್ಯಾಡುಲ್ಲ ರಗುಲು ಬದುಕೋಡಿ ಈ ದೇಶಡು. ಈ ಮಾಲಿಂಗೇಶ್ವರ ದೇವರನ್ನ ಹಾರಾಟ, ಉತ್ಸವ, ಬಲಿ ಒಂದು ನಡಪೊಡಿ ಈ ನೆಲಟ್ಟು. ಅವು ನಡಪೊಡುಂದಾಂಡ ಹಿಂದೂ ಸಮಾಜ ಭದ್ರವಾದ ಉಂತೊಡು. ಆ ಹಿಂದೂ ಸಮಾಜ ಭದ್ರವಾದ ಉಂತೊಡುಂದಾಂಡ ನಮ್ಮ ನಮ್ಮಡೆ ಎಲ್ಲೆಲ್ಲ ಸಮಸ್ಯೆಯಲ್ಲಿ ಪರೆವು ಅವಿನ ಮಾತ ಬರಿಕದಿದೆ. ಹಿಂದೂ ಧರ್ಮ ಪ್ರತಿಷ್ಠಾಯೈ ಸಿದ್ಧ ಖಡ್ಗ ಸದಾವಯಂ ಪನ್ಯಂಚಿನ್ನ ಛತ್ರಪತಿ ಶಿವಾಜಿ ಮಹಾರಾಜರನ ಆದರ್ಶದ ಮಿತ್ತೆ ನಮ್ಮ ಮಾತ ಕೆಲಸ ಮಲ್ತಂದಾಂಡ ನಂದಿ ಮಾತ್ರ ವರಿನೊತ್ತು ಹಿಂದೂ ಸಮಾಜದ ವರಿಯುಡು. ನಂದಿನ ವರಿಪುನ ಮೂಲಕ ಹಿಂದೂ ಸಮಾಜನ ವರಿಪುನ ಚಿನ್ನ ಒಂಜಿ ದೀಕ್ಷೆಲ್ಲ ಈ ಸಭೆತ ಮೂಲಕ ನಮ್ಮ ಮಾತ ಮಲ್ಪುಗ ಪನ್ಪುನ ಚಿನ್ನ ಪಾತ್ರನ ಪನೊಂದು ಎನ್ನ ಪಾತ್ರನ ಮುಗಿತೊಂದುಲ್ಲ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬಲೋ ನಮಃ ಪಾರ್ವತಿ ಪತಯೇ ಹರ ಹರ.